ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯಶವಂತ್ ಗೌಡ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ನಮ್ಮ ಅಮ್ಮನ ಬರ್ತಡೇ ಆಗಿರೋದ್ರಿಂದ ಇವತ್ತು ಸ್ಪೆಷಲ್ ಪ್ಲೇಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಬನ್ನಿ, ಅದು ಯಾವುದು ನೋಡೋಣ. ಫಸ್ಟು ಟ್ರೈನ್ ಟಿಕೆಟ್ ತಗೊಂಡು ಟ್ರೈನ್ ಬರೋ ಗಂಟ ವೆಯ್ಟ್ ಮಾಡ್ತಾ ಪ್ಲ್ಯಾಟ್ಫಾರ್ಮಲ್ಲೇ ಕೂತಿದ್ದು. ಸೊ ಫೈನಲಿ ಟ್ರೈನ್ ಬಂತು. ಟ್ರೈನ್ ಹತ್ತು ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಲ್ಲಿ ಶ್ರೀನಗರ್ ಬಸ್ ಹತ್ತೋದು. ಸೊ ಇದೇ ನೋಡಿ ಫ್ರೆಂಡ್ಸ್, ಆ ಫೇಮಸ್ ಪ್ಲೇಸ್, ಬೆಂಗಳೂರಿಗೆ ಫೇಮಸ್ ಆಗಿರೋ ಬಂಡೆ ಮಹಾಕಾಳಿ ಅಮ್ಮನವರು. ಇಲ್ಲಿ ಅಡ್ರೆಸ್ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ಸೊ ಇದೇ ನೋಡಿ ಫ್ರೆಂಡ್ಸ್ ಆ ದೇವರು. ಇದೆಲ್ಲ ಉತ್ಸವ ಮೂರ್ತಿಗಳು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇವೇ ಹೇಗಿದೆ ಅಂದಮೇಲೆ ಮೂಲ ದೇವರು ಇನ್ನು ಹೆಂಗಿರ್ಬೋದು ನೋಡೋಣ ಬನ್ನಿ. ನಾವು ಹೋದಾಗ ತುಂಬಾ ರಶ್ ಇತ್ತು. ನಾವು 11:30ಗೆ ನಿಂತ್ಕೊಂಡು 1 ಗಂಟೆಗೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು. ಮತ್ತು ಈ ದೇವರಿಗೆ ನಿಂಬೆಹಣ್ಣು ಆರತಿ ಅಂದರೆ ತುಂಬಾ ಶ್ರೇಷ್ಠ ಫ್ರೆಂಡ್ಸ್. ಮತ್ತು ಇಲ್ಲಿರೋ ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಈಡೇರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಸೊ ಮೂಲ ದೇವರನ್ನ ನೋಡೋಣ ಬನ್ನಿ. ಇದೇ ನೋಡಿ ಫ್ರೆಂಡ್ಸ್ ಆ ದೇವರು. ನಾವು ಹೋದಾಗ ಏನೂ ರೆಡಿ ಮಾಡಿರಲಿಲ್ಲ. ನಾವು ದೇವರ ಪಾದವನ್ನು ಮುಟ್ತೀವಿ, ಆಗ ಪುರೋಹಿತರು ನಮ್ಮ ತಲೆ ಮೇಲೆ ನೀರು ಹಾಕ್ತಾರೆ. ಅದು ನಮಗೆ ಪುಣ್ಯದ ಕ್ಷಣ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತಿರ್ಗಾ ನಾವು ಬಸ್ ಹತ್ತಿ ವಾಪಸ್ ಮೆಜೆಸ್ಟಿಕ್ಕಿಗೆ ಬಂದು, ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಬಂದು ಟ್ರೈನ್ ಹತ್ತಿ ವಾಪಸ್ ಬಂದು ಫ್ರೆಂಡ್ಸ್. ಇವತ್ತು ನಾವು ಮಾಡಿದ್ದೆಲ್ಲ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ತಾಯಿಯ ಕತೆನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ಲಿವರೆಗೂ ದೇವಸ್ಥಾನ ಹೇಗಿದೆ ಅಂತ ನೋಡಿದ್ರಿ. ಇದರಿಂದ ಒಂದು ಕಥೆನೇ ಇದೆ. ಇದು 1200 ವರ್ಷದ ಪುರಾತನವಾದ ದೇವಸ್ಥಾನ. ಕೆಂಪೇಗೌಡರ ಕಾಲದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಒಬ್ಬ ನಂಜಮ್ಮನ ಆಕೆ ಪ್ರತಿದಿನ ಕುರಿ ಮೇಯ್ಸೋಕ್ಕೆ ಅಂತ ಹೊರಗಡೆ ಹೋಗ್ತಿರ್ತಾಳೆ. ಆವಾಗ ಒಂದು ಹೆಣ್ಣಿನ ಧ್ವನಿ ಅವ್ರಿಗೆ ಕೇಳಿಬರುತ್ತೆ. ಅವರು ಯಾರೋ ಆಟಾಡಿಸ್ತಿರ್ಬೋದು ಅಂತ ಸುಮ್ಮನೆ ಹಾಗೆ ಬಿಟ್ಬಿಡ್ತಾರೆ. ಪ್ರತಿದಿನ ಆ ಶಬ್ದ ಹಾಗೆ ಕೇಳಿಸ್ತಾ ಬರ್ತಿರುತ್ತೆ. ಅವರು ಅದನ್ನು ಗಂಭೀರವಾಗಿ ಪರಿಗಣಿಸಿ ಗ್ರಾಮಸ್ಥರಿಗೆಲ್ಲ ಹೇಳ್ತಾರೆ. ಆವಾಗ ಎಲ್ಲರೂ ಬಂದು ಅಲ್ಲಿ ಪರಿಶೋಧಿಸಿದಾಗ ಗೊತ್ತಾಗುತ್ತೆ ಅದು ಅಮ್ಮನವರು ಅಂತ. ಬಂಡೆ ಮೇಲೆ ಅಮ್ಮನವರು ಉದ್ಭವ ಆಗಿರೋದ್ರಿಂದ ಬಂಡೆ ಮಹಾಕಾಳಿ ಅನ್ನೋ ಹೆಸರು ಬಂದಿದೆ. ಈ ದೇವಸ್ಥಾನ ಗವಿಪುರಂ ಗುಟ್ಟಳ್ಳಿಯಲ್ಲಿರುವ ಕೆಂಪಂಬುದಿ ಕೆರೆಯ ದಡದ ಮೇಲೆ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ತಾಯಿನ ಸ್ಥಾಪನೆ ಮಾಡಲಾಗಿದೆ ಫ್ರೆಂಡ್ಸ್. ಇದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಇಡೀ ಬೆಂಗಳೂರಿಗೆ ಫೇಮಸ್ ಆಗಿರೋ ದೇವಸ್ಥಾನಗಳಲ್ಲಿ ಇದು ಒಂದು. ಇತ್ತೀಚೆಗಂತೂ ತುಂಬ ಜನರು ಭಕ್ತಾದಿಗಳು ಅಲ್ಲಿಗೆ ಭೇಟಿ ನೀಡಿ ತಮ್ಮ ಕಷ್ಟನೆಲ್ಲ ತಾಯಿ ಹತ್ರ ಹೇಳಿ ನಿವಾರಣೆ ಮಾಡ್ಕೋತೀರ ಫ್ರೆಂಡ್ಸ್. ನೀವೇನಾರ ಬೆಂಗಳೂರು ಕಡೆಗೆ ಹೋದರೆ ಈ ದೇವಸ್ಥಾನನ ಮರೀದೆ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.